ಫ್ರೆಂಡ್ಸ್ ನಮಸ್ಕಾರ. ಮೂಡಿಗೆರೆ ಭಾಗದಲ್ಲಿ ಎರಡ್ ಸಾವಿರದ ಹದಿನಾರರಲ್ಲಿ ಒಂದು ಆನೆನ ಹಿಡಿತಾರೆ. ತುಂಬಾನೇ ಉಪಟಳ ಕೊಡುತ್ತಿದ್ದಂತ ಆನೆ, ಒಂದು ಮದಗಜ, ತುಂಬಾನೇ ಚೆನ್ನಾಗಿರುವಂತ ಆನೆ. ಆದ್ರೆ ಈಗ ಆನೆ ಯಾವ ರೀತಿ ಇದೆ, ಯಾವ ಹೆಸರನ್ನ ಇಟ್ಟಿದ್ದಾರೆ, ಸೊ ಎಷ್ಟರ ಮಟ್ಟಿಗೆ ಇದೆ ಅಂತ ಕಂಪ್ಲೀಟ್ ಡೀಟೇಲ್ಸ್ ನ ನೀವು ವಿಡಿಯೋದಲ್ಲಿ ಸಹ ನೋಡ್ಬೋದು. ಇದರ ಹೆಸರು ಅಂದ್ರೆ ಊರಿನವರು ಅಂದ್ರೆ ಎರಡ್ ಸಾವಿರದ ಹದಿನೈದು ಹದಿನಾಲ್ಕು ಆ ಒಂದು ಟೈಮ್ ನಲ್ಲಿ ಇಟ್ಟಂತ ಹೆಸರು ರೋಗ್ ಅಂತಂದ್ರೆ ಊರಿನ ಭಾಗದವರು. ಮೂಡಿಗೆರೆಯಲ್ಲಿ ಒಂದು ಕ್ಯಾಪ್ಚರ್ ಆಪರೇಷನ್ ಅನ್ನ ಮಾಡ್ತಾರೆ ಎರಡ್ ಸಾವಿರದ ಹದಿನೈದು ಅಥವಾ ಎಸ್ ಎರಡ್ ಸಾವಿರದ ಹದಿನಾರರಲ್ಲಿ. ಅದು ವೆಂಕಟೇಶ್ ಅಣ್ಣ ಅವರ ಒಂದು ನೇತೃತ್ವದಲ್ಲಿ ಕಂಪ್ಲೀಟ್ ಒಂದು ಆನೆ ಟೀಮ್, Abhimanyu ಟೀಮ್ ಇತ್ತು. ಸೊ ಇನ್ನ ಟೋಟಲ್ ನಾಲ್ಕರಿಂದ ಐದು ಆನೆಗಳನ್ನ ಬಳಸ್ಕೊಂಡು ಒಂದು ಕ್ಯಾಪ್ಚರ್ ಆಪರೇಷನ್ ಅನ್ನ ಮಾಡ್ತಾರೆ. R O G U E ಅಂತ ಆದ್ರೆ ಅಂದ್ರೆ ರೋಗ್ ಅಂತ ಒಂದು ಊರಿನ ಭಾಗದವರು ಹೆಸರನ್ನ ಇಟ್ಟಿದ್ರು. ನಂತರದಲ್ಲಿ ಅದನ್ನ ನಾಗರೊಳಗೆ ಶಿಫ್ಟ್ ಮಾಡ್ತಾರೆ, ಮತ್ತಿಗೋಡ್ಗೆ ಶಿಫ್ಟ್ ಮಾಡ್ತಾರೆ. ಅಲ್ಲಿ ಟ್ರೈನಿಂಗ್ ಅನ್ನ ಕೊಡ್ತಾನೆ Abhimanyu. ನಂತರ ಅದನ್ನ ಪಳಗಿಸಿ ಅದನ್ನ ಹಾರಂಗಿ ಡ್ಯಾಮ್ ಅಂದ್ರೆ ಹಾರಂಗಿ ಬ್ಯಾಕ್ ವಾಟರ್ ಅಲ್ಲಿ ಒಂದು ಕ್ಯಾಂಪ್ ಇದೆಯಲ್ಲ, ಹಾರಂಗಿ ಎಲಿಫೆಂಟ್ ಕ್ಯಾಂಪ್, ಅಲ್ಲಿಗೆ ಬಿಡ್ತಾರೆ. ಸದ್ಯಕ್ಕೆ ಈಗ ಒಂದು ಆನೆ ಕೂಡ ಅಲ್ಲೇ ಇದೆ. ನೆಕ್ಸ್ಟ್ ಟೈಮ್ ನೀವೇನಾದ್ರೂ ಹಾರಂಗಿ ಕ್ಯಾಂಪ್ಗೆ ಹೋದಂತ ಟೈಮ್ ನಲ್ಲಿ ನೀವು ರೋಗ್ ಎಂಬ ಒಂದು ಆನೆ ಬದಲಾಗಿರುವಂತ ರಾಮನನ್ನ ನೋಡ್ಬೋದು. ಎಸ್ ಹೌದು, ರೋಗ್ ಅಂತ ಅಲ್ಲಿ ಇಟ್ಟಂತ ಹೆಸರು. ನಂತರ ಅಫಿಷಿಯಲ್ ಆಗಿ ಅದಕ್ಕೆ ಹೆಸರಿಡ್ತಾರೆ ರಾಮ ಅಂತ. ಅದನ್ನ ನೀವು ಹಾರಂಗಿ ಕ್ಯಾಂಪ್ ನಲ್ಲಿ ನೋಡ್ಬೋದು. ತುಂಬಾನೇ ಚೆನ್ನಾಗಿದೆ. ಆ ಬಹಳಷ್ಟು ರೀತಿಯಲ್ಲಿ ವೆಯ್ಟ್ ಆಗಿರ್ಬೋದು ಎಲ್ಲವೂ ಕೂಡ. ಅದು ಕೂಡ ಕೆಲವೊಂದು ಕ್ಯಾಪ್ಚರ್ ಆಪರೇಷನ್ ನಲ್ಲಿ ಭಾಗಿಯಾಗ್ತಾ ಇದೆ. ಈಗ ಅಷ್ಟರ ಮಟ್ಟಿಗೆ ಪಳಗಿಸಿದ್ದಾರೆ. Abhimanyu ಪಳಗಿಸಿರೋದು ನಾಗರಹೊಳೆ ಅಂತ ತಗೊಂಡೋದ್ಮೇಲೆ, ಮತ್ತಿಗೋಡ್ಗೆ ತಗೊಂಡೋದ್ಮೇಲೆ Abhimanyuನೇ ಅದನ್ನ ಪಳಗಿಸಿರೋದು. Abhimanyu ಈ ರೀತಿಯ ಒಂದು ಒಳ್ಳೊಳ್ಳೆ ಕೆಲಸಗಳನ್ನ ಮಾಡ್ಕೊಂಡ್ ಬಂದಿದ್ದಾನೆ. ಮೂಡಿಗೆರೆ ಭಾಗದಲ್ಲಿ ಎರಡ್ ಸಾವಿರದ ಹದಿನೈದು ಹದಿನಾಲ್ಕು ಹದಿನಾ ಸೊ ಈ ರೀತಿಯ ಒಂದು ಟೈಮ್ ನಲ್ಲಿ ಬಹಳಷ್ಟು ರೀತಿಯಲ್ಲಿ ಉಪಟಳವನ್ನ ಕೊಡ್ತಾ ಇತ್ತು. ಹೀಗಾಗಿ ಇದನ್ನ ಹಿಡಿಲೇಬೇಕು ಅಂತ ಊರಿನವರು ಕಂಪ್ಲೀಟ್ ಆಗಿ ಒಂದು ಪ್ರೆಷರ್ ಅನ್ನು ಹಾಕ್ತಂತ ಟೈಮ್ ನಲ್ಲಿ Abhimanyu ಎಂಟ್ರಿ ಕೊಡ್ತಾನೆ, ಈ ಒಂದು ಆನೆನ ಕ್ಯಾಪ್ಚರ್ ಮಾಡ್ತಾನೆ. ಸೊ ಕಂಪ್ಲೀಟ್ ಒಂದು ಸಿಬ್ಬಂದಿ ವರ್ಗದವರು ಐವತ್ತರಿಂದ ಅರವತ್ತು ಜನ ಒಂದು ಟೈಮ್ ನಲ್ಲಿ ಸಹ ಕೆಲಸ ಮಾಡಿದ್ರು, ಅದನ್ನ ಕ್ಯಾಪ್ಚರ್ ಮಾಡ್ತಾರೆ. ಹಾಗೆಲ್ಲ ಕ್ರೈನ್ ಲಿಫ್ಟಿಂಗ್ ಏನು ಇರ್ಲಿಲ್ಲ. ಕ್ರೈನ್ ಲಿಫ್ಟಿಂಗ್ ಬಂದಿದ್ದು ಈಗ ಒಂದು ಸರಿಸುಮಾರು ಎರಡ್ ಸಾವಿರದ ಹದಿನೆಂಟು ಆಮೇಲೆ ಹತ್ತೊಂಬತ್ತರ ಟೈಮ್ ನಲ್ಲಿ ಕ್ರೈನ್ ಲಿಫ್ಟಿಂಗ್ ಅನ್ನ ಸ್ಟಾರ್ಟ್ ಮಾಡಿದ್ದು. ಮುಂಚೆ ಎಲ್ಲ ಆನೆ ಕೈಲೇನೆ ತಳ್ಳಿಸ್ತಾ ಇದ್ರು, ರಿವರ್ಸ್ ಅನ್ನ ಮಾಡ್ಕೊಂಡು ಆನೆ ಲಾರಿನ ಹಿಂದ್ಗಡೆ ಹಿಂದ್ಗಡೆ ನಿಲ್ಸ್ಕೊಂಡಿರ್ತಾರೆ, ರಿವರ್ಸ್ ಅಲ್ಲಿ ಆನೆನ ಕೂಡ ತಳ್ಳುತ್ತಾರೆ, ಅಂದ್ರೆ ಕುಮ್ಕಿ ಆನೆನ ಬಳಸ್ಕೊಂಡು. ಸೊ Abhimanyuನೇ ಮುಂದಳತ್ವ, Abhimanyuನ ತಳ್ತಾ ಇದ್ದಿದ್ದು, ಲಾರಿ ಒಳಗಡೆ ತಳ್ತಾ ಇದ್ದಿದ್ದು. ಸೊ ಆ ರೀತಿಯ ಒಂದು ಮುಂಚೆ ಎಲ್ಲ ತುಂಬಾನೇ ಕಷ್ಟಕರವಾಗಿತ್ತು. ಆಗ ಸ್ವಲ್ಪ ಆನೆಗಳಿಗೂ ಕೂಡ ಏಟಾಗೋದು, ಈ ಕಡೆ ಒಂದು ಕಾಡಾನೆಗೂ ಏಟಾಗೋದು, ನಮ್ಮ ಒಂದು ಸಾಕಾನೆಗೂ ಕೂಡ ಏಟಾಗೋದು. ಸೊ ಈಗೆಲ್ಲ ಒಂದು ಲಿಫ್ಟಿಂಗ್ ಬಂದಿದೆ, ಈಗ ಸ್ವಲ್ಪ ಈಸಿ ಆಗ್ಬಿಟ್ಟಿದೆ ಮೆಥಡ್ಗಳು. ಆದ್ರೂ ಕೂಡ ಕಷ್ಟನೇ, ಆದ್ರೂ ಪರವಾಗಿಲ್ಲ ಮುಂಚೆಗಿಂತ. ಯಾಕಂದ್ರೆ ಮುಂಚೆ ಎಲ್ಲ ಏಟಾಗ್ಬಿಡೋದು ಜಾಸ್ತಿ, ಈಗ ಆ ರೀತಿ ಏಟೇನು ಕೂಡ ಆಗೋದಿಲ್ಲ. ಸ್ವಲ್ಪ ಸಲೀಸಾಗಿ ಈಸಿಯಾಗಿ ರಿಸ್ಕ್ ಸ್ವಲ್ಪ ಇಲ್ಲದೆ ಅದನ್ನ ಕ್ಯಾಪ್ಚರ್ ಅನ್ನ ಮಾಡಿ ನಂತರ ಲಿಫ್ಟ್ ಮೂಲಕ, ಅದರ ಕ್ರೈನ್ ಮೂಲಕ ಅದನ್ನ ಲಿಫ್ಟಿಂಗ್ ಅನ್ನ ಮಾಡಿ ಲಾರಿಗೆ ಇಡ್ತಾರೆ, ಇಡುವಂತ ಕೆಲಸವನ್ನ ಮಾಡ್ತಾರೆ. ರೋಗ್ ಎಂಬ ಒಂದು ಆನೆ ರಾಮ ಆಗಿ ಬದಲಾಗಿದೆ. ಸೊ ಅದಕ್ಕೆ ಇದರಲ್ಲಿ ಹಾರಂಗಿ ಕ್ಯಾಂಪ್ ನಲ್ಲಿ ತುಂಬಾನೇ ಚೆನ್ನಾಗಿದೆ, ನೋಡ್ತಾ ಇರ್ಬೋದು. ಒಬ್ರು ಅಲ್ಲಿದ್ದಂತ ಅಂದ್ರೆ ಮಾಮೂಲಿ ಟೂರಿಸ್ಟ್ ಇರ್ತಾರಲ್ಲ, ಅವರೋಗಿ ವಿಡಿಯೋವನ್ನು ಕೂಡ ಮಾಡ್ಕೊಬಿಡ್ತಾರೆ. ಎಷ್ಟು ಮೃದು ಸ್ವಭಾವ, ಶಾಂತನಾಗಿದ್ದಾನೆ, ಅವರ ಜೊತೆ ಎಷ್ಟು ಸಖತ್ತಾಗಿ ನಡ್ಕೊ ಬರ್ತಾ ಇದ್ದಾನೆ ಅಂತ ನೀವು ನೋಡ್ತಾ ಇರ್ಬೋದು. ಸೊ ಈ ರೀತಿ ಸಾಕಷ್ಟು ಆನೆಗಳನ್ನ Abhimanyu ಪಳಗಿಸಿದ್ದಾನೆ. Abhimanyu ಜೊತೆಗೆ ಬಹಳಷ್ಟು ಆನೆಗಳು ಕೂಡ ಶಿಷ್ಯ ಆಗಿ ಪಡೆದುಕೊಂಡು ಸಾಕಷ್ಟು ಒಳ್ಳೊಳ್ಳೆ ಕೆಲಸಗಳನ್ನು ಕೂಡ ಮಾಡ್ತಾ ಇದ್ದಾವೆ. ಅದರಲ್ಲಿ ಈ ಒಂದು ರಾಮ ಅಂತ ಒಂದು ಆನೆ ಕೂಡ ಒಂದು.